ಕ್ಷುಲ್ಲಕ ವಿಷಯಕ್ಕಾಗಿ ಬಾರ್ನಲ್ಲಿ ಇಬ್ಬರು ಯುವಕರ ನಡುವೆ ನಡೆದ ಜಗಳದಲ್ಲಿ ಯುವಕನೊಬ್ಬನ ಮೇಲೆ ಚಾಕುವಿನಿಂದ ಇರಿದು ಕೊಲೆಗೆ ಯತ್ನಿಸಿದ ಘಟನೆ ಪಟ್ಟಣದಲ್ಲಿ ಜರುಗಿದೆ. ಭಾಲ್ಕಿ ಪಟ್ಟಣದ ಪಾಪ್ವಾ ನಗರದ ನಿವಾಸಿ ಪ್ರಭು ಗುಂಜಿ ಹಲ್ಲೆಗೆ ಒಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಯುವಕನಾಗಿದ್ದಾನೆ. ಭೀಮಾ ಸೂರ್ಯವಂಶಿ ಚಾಕುವಿನಿಂದ ಇರಿದ ಆರೋಪಿಯಾಗಿದ್ದಾನೆ. ಈ ಕುರಿತು ಭಾಲ್ಕಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಸುದ್ದಿ ತಿಳಿದ ಡಿವೈಎಸ್ಪಿ ಶಿವಾನಂದ ಪವಾಡಶೆಟ್ಟಿ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದೆ. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ನಾ ಬಂದಿದ್ದೆ ಕೆಳಗೆ ಸರ್.
ಕುಂತಿದ್ದೆ ನೀನು? ಹಾಂ, ಆ ಟೇಬಲ್ಕ ಈ ಟೇಬಲ್ಕ? ಹ್ಞೂ,
ಈ ಟೇಬಲ್.
ಆ ಕಡೆ ಮುಖ ಮಾಡಿ. ಹ್ಞೂ ಹ್ಞೂ ನೆಕ್ಸ್ಟ್ ಎಲ್ಲಿ ತೊಗೊಂಬಂದಿ ಚಾಕು? ಹ್ಞೂ ಹ್ಞೂ ಎದ್ರಲ್ಲಿ ಹೊಡೆದಿ?
ನಾ ಹೊಡೆದೀನಿ ಸರ್. ಚಾಕು.
ಯಾವ ಚಾಕು? ಹ್ಞೂ, ಅದೇನು? ಹ್ಞೂ, ಬಿಟ್ಟಿದ್ದು. ಹಾಂ, ಯಾರು ಮುರಿದಾರ? ನೀನೇ ಮುಂದೆ? ಹ್ಞೂ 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 ಹೊಡೆದ ಮೇಲೆ ಮುರಿತಾ ಅದು.
ನಾನೇ ಹೊಡೆದೀನಿ. ನಾನೇ ಹೊಡೆದೀನಿ.
ಹಾಂ,
ಟೇಬಲ್ ಕಪ್ ಮುರಿದು.
ಟೇಬಲ್ಗೆ ಮುರಿದ. ಹ್ಞೂ, ಎಲ್ಲಿ ಹೊಡೆದ ಅವನಿಗೆ? ಹ್ಞೂ, ಇಲ್ಲೇ ಕರೆಕ್ಟ್ ನೋಡಿ, ಜಾಗ ನೋಡಿ ಕರೆಕ್ಟಾ? ಹ್ಞೂ ಹ್ಞೂ ಯಾರಿದ್ರು ಮತ್ತಲ್ಲ ಅವಾಗ?
ಒಂದು ಬಾಜು ಯಾರು ಬಂದು ಹೊತ್ತು ನೋಡಿದ್ರು.
ಹ್ಞೂ, ಹೋಗಿದ್ದಾನು ಎಲ್ಲೇನೋ ಹೋಗಿದ್ದಾನು. ಹೌದಾ? ಕುಂತಿದ್ದ ನೀನು? ಕುಂತಿದ್ದಿ? ಹ್ಞೂ, ನಿನ್ನ ಹೆಸರೇನು? ಹ್ಞೂ, ಸಂತೋಷ. ಅಡ್ಡ ಹೆಸರು? ವಯಸ್ಸು ಎಷ್ಟು? ವಯಸ್ಸು ಎಷ್ಟು? ಹ್ಞೂ ಹ್ಞೂ ಎಷ್ಟು ಗಂಟೆ ಟೈಮ? ಟೈಮ್ ಎಷ್ಟು? ಹ್ಞೂ, ಏಳು ಗಂಟೆ. ಮತ್ತೆ ಯಾರಿದ್ರು? ಮತ್ತೆ ಯಾರಿದ್ರು? ಯಾರ್ಯಾರು? ಯಾರ್ಯಾರು? ಅವ ಯಾಕೆ ಬರ್ತದೆ ನಿನಗೆ?
ಅವರು ಮಾತಾಡಿದಾಗ ಇದು ಮಾ ಇದಾಗಿಗಸೆ ಅವ್ರು ಕೆಳಗೆ ಹೋದ್ರು ಸರ್.
ಇಳಕಲ್ ಸಾಡಿ ಸೆಂಟರ್ ಭಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call seven nine seven five double seven double six nine four.